ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಧಾನ ಮಾಡಾಕತ್ತೇಳಿ ದುರ್ಯೋಧನನತೆ ಕೃಷ್ಣ ಬಂದ. ಜಗಳಾಟ ನಡೆದಿತ್ತು ನೋಡ್ರಿ ಅಣ್ಣತಾಂಬ್ರ ಜಗಳದೊಳಗ. ಮಧ್ಯಸ್ಥಿಕೆ ವಹಿಸ್ಬೇಕಲ್ಲ ಯಾರು, ಹೆಂಗಾರ ಮಾಡಿ ಕಾಂಪ್ರಮೈಸ್ ಮಾಡೋನು. ಪಾಪ ಇಷ್ಟು ವರ್ಷ ಎಲ್ಲ ತೊಂದ್ರೆ ಒಳಗ ಬೆಳೆದವು ಪಾಂಡವರು, ಏನರೇ ಮಾಡೋನು ನೋಡ್ರಿ. ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದ ಮ್ಯಾಲ ಕೃಷ್ಣ ಪಾಂಡವರನ್ನ ಕುಂದ್ರಸ್ಕೊಂಡೊಂದು ಮಾತು ಕೇಳಿದ. ಏನಂದ್ರೆ, ನಿಮಗೇನಪ್ಪ ರಾಜ್ಯನ ಬೇಕೇನು ಅಂತ ಕೇಳಿದ. ಯಾರಿಗೆ? ಧರ್ಮರಾಯನಿಗೆ. ಅವ್ರಂದ್ರು, ಕೃಷ್ಣ ನೀ ಏನಂತಿ ಹಂಗ, ನಮ್ಮದು ಅನ್ನೋದೇನೈತಿ, ನೀ ಏನಂತಿ ಹಂಗಪ್ಪ, ಬೇಡ ಹೋಗೇ ಬಿಡ್ರಿ ಅಡವ್ಯಾಗ ಹೋಗಂದ್ರೆ ಇಷ್ಟು ವರ್ಷ ಕಳೆದಿವತ್ತ ಇನ್ನೊಂದು ಇಷ್ಟು ವರ್ಷ ಕಳೆದ್ರೆ ನಮ್ದೇನು ಹೋಕತಿ, ಅಡವಿಗೆ ಹೋಗಂದ್ರೆ ಅಡವಿಗೆ ಹೋಗ್ತೀವಿ ನಾವು, ನೀವು ಎಲ್ಲಿ ಇರತ್ತೆ ಅಲ್ಲಿ ಇರ್ತೀವಿ ಅನ್ನು. ನಾ ಏನು ಮಾತಾಡ್ತೀನೋ ಆ ಮಾತಿಗೆ ನೀ ಬದ್ದದಿ ಏನಪ್ಪ, ಆಯ್ತಪ್ಪ ನೀವು ಹೆಂಗೆ ಹೇಳ್ತೀರಿ ಹಂಗ ಅಂದ್ರು. ಕೃಷ್ಣ ಬಂದ. ಯಾರ ತೆಕ? ದುರ್ಯೋಧನನ ತೆಕ ಬಂದ. ಅವ ದುರ್ಯೋಧನ ಅದನಲ್ಲ, ದನ ಕಾಯವ ಕೃಷ್ಣ ಗೊಲ್ಲ ಗೊಲ್ಲ ಕೃಷ್ಣ ದನ ಕಾಯವದನ, ಅವನಿಗೇನು ಊಟದ ರುಚಿ ಗೊತ್ತೈತೆ ಅಂತೇಳಿ ನೋಡ್ರಿ ಚಪ್ಪನ್ನ ಭೋಜನ ಮಾಡಿಸಿದ್ದತ್ರಿ ಅವ್. ಚಪ್ಪನ್ನ ಭೋಜನಗಳನ್ನ ಮಾಡಿಸಿ ಎಲ್ಲ ತರ ಅಡ್ಗಿ ಮಾಡಿಸಿ ಕೃಷ್ಣ ಬರೋ ದಾರಿ ನೋಡ್ಕೋತ ಕೂತಿದ್ದ ನೋಡ್ರಿ. ಸಂಧಾನ ಮಾಡ್ಸಾಕ ಕೃಷ್ಣ ಬಂದ. ಕೃಷ್ಣ ಕೇಳಿದ ಏನಂದ್ರ, ನೀ ಏನೂ ಮಾಡಬೇಡ ದುರ್ಯೋಧನ, ನಿನ್ನ ರಾಜ್ಯ ಬೇಡ, ನಿನ್ನ ಐಶ್ವರ್ಯ ಬೇಡ, ಏನೂ ಬೇಡ, ಬರೇ ಐದು ಊರು ಉಂಬಳಿಯಾಗಿ ಕೊಡು. ಎಷ್ಟ? ಐದ ಸಾಕು, ಐದು ಊರು ಕೊಟ್ಬಿಡು ಅವ್ರ ಪಾಲಿಗೆ, ಅವ್ರ ಐದು ಊರ್ನಾಗ ಸುಖವಾಗಿರ್ತಾರ, ಚಂದ ಇರ್ತಾರ ಅಂದ್ರ ದುರ್ಯೋಧನ ಹೇಳಿದ, ಐದು ಊರಲ್ಲ ಒಂದು ಸೂಜಿ ಮೊನೆಯಷ್ಟು. ಎಟ್ರಿ ಸೂಜಿ ಮನೆ ಎಟ್ಟಿರ್ತತಿ? ಸೂಜಿ ಮೊನೆಯಷ್ಟನ್ನು ನಾನು ಅವ್ರಿಗೆ ಕೊಡುವುದಿಲ್ಲ, ಅದನ್ನೇನು ಹೇಳ್ಬೇಡ ಬಾ, ನಿನಗೆ ಯಾರು ಇಂಥ ಅವ್ರು ಯಾವಾಗ ಹಾಕ್ತಾರ ಪಾಂಡವ್ರು ಇಂಥ ಊಟ, ನಾನು ಚಪ್ಪನ್ ಭೋಜನ ಮಾಡಿಸಿನಿ, ಎಲ್ಲ ಥರ ಅಡಿಗೆ ರಾಜ ಭೋಜನ ಐತಿ, ಊಟ ಮಾಡ ಅಂದ್ರ ಕೃಷ್ಣ ಅಂದತ್ತ, ಎಲ್ಲಿ ಸ್ನೇಹ ಇಲ್ಲ, ಎಲ್ಲಿ ಪ್ರೇಮ ಇಲ್ಲ, ಎಲ್ಲಿ ಭಕ್ತಿ ಇಲ್ಲ, ಅಲ್ಲಿ ನಾನು ಉಣಂಗಿಲ್ಲ ನಾವು, ನಾವು ಉಣೋದು ಅಲ್ಲ ನಾವು. ಭಾಳ ಆಶ್ಚರ್ಯ. ಪರಮಾತ್ಮಗೆ ಏನು ಅವಂಗ ಅವನಿಗೆ ಹಸಿವು ಐತಿ. ಪರಮಾತ್ಮಗ ಯಾವ ಹಸಿವು ಐತ್ರಿ? ಭಕ್ತಿ ಹಸಿವು ಐತೆ, ಪ್ರೀತಿ ಮಾಡ್ಲಿ ಅನ್ನುವಂಥ ಹಸಿವು ಐತಿ. ಏನು ಕೊಟ್ಟ ಭಕ್ತ ಆಗಕ್ ಸಾಧ್ಯದ ರೀ? ನಾವ್ ಏನ್ ಮಾಡಿದ್ರು ಗಣಪತಿದ ಚೂಟಿ ನೈವೇದ್ಯ ಮಾಡ್ಬೇಕು. ನಂಬದ ಅನ್ನೋದು ಏನು ಕೊಟ್ಟಿವ್ ನಾವು? ಅರೆ ನಾವು ನೈವೇದ್ಯ ಹಿಡಿತೀವಪ್ಪ, ನೈವೇದ್ಯ ಯಾರ್ದು? ಭೂಮಿ ತಾಯಿದದು. ಬೀಜ ಯಾರ್ದು? ದೇವ್ರು ಕೊಟ್ಟದ್ದಲ್ಲ ಅದನ್ನು. ಆ ಹೊಲ ಯಾರ್ದು? ದೇವ್ರದು. ಆ ಅಡಿಗೆ ಮಾಡೋಣಂತೆ ನಿನಗೆ ಶರೀರಕ್ಕೆ ಶಕ್ತಿ ಕೊಡ್ಲಿಕ್ಕೆ ನಿನಗೆ ಯಾವಾಗ ಅಡಿಗೆ ಮಾಡ್ತಿದ್ದಿ ನೀನು? ಎಲ್ಲ ಪರಮಾತ್ಮಂದೈತಿ, ಏನು ನಿಂದ ಅನ್ನೋದಿಲ್ಲ.
ಹೇಳ್ತಾರ, ನೀ ಏನಾರೇ ಮಾಡಿ ಪರಮಾತ್ಮನನ್ನು ಒಲಿಸ್ಕೊತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ. ವೇದವ ಓದಿದ ರಾವಣಂಗೆ ಇದು ಬ್ರಹ್ಮಂಗೆ ಶಿರ ಹೋಗಿತ್ತು. ನಾದವ ಮಾಡಿದ ಬ್ರಹ್ಮನ ಇದು ರಾವಣನಿಗೆ ಅರೆ ಆಯುಷ್ಯವಾಯಿತು. ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ. ಯಾವ ಪ್ರಿಯ? ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನೋಡ್ರಿ ಹೆಂಗದ ರೀ. ರಾವಣಗೇನ್ ಕಡಿಮೆ ಇತ್ತು? ಅವನಂಗಂತೂ ನಮಗೆ ಹಾಡಾಕ್ ಬರಂಗಿಲ್ಲ ನೋಡ್ರಿ. ಅವಂಗೆ ಅವನಿಗೆ ಹತ್ತು ತಲೆ ಇದ್ದು ರೀ, ಇಪ್ಪತ್ತು ಕೈ ಇದ್ದು. ಹತ್ತು ತಲೆಗೆ ಎಷ್ಟು ಕೈಯ? ಹುಡುಗರು ಕೇಳಿದ್ರೆ ಹೇಳಾಕ ಬರಂಗಿಲ್ಲ. ಒಂದು ತಲೆಗೆ ಎರಡು ಕೈ ಆದ್ರೆ ಹತ್ತು ತಲೆಗೆ ಎಷ್ಟು ಕೈ ಅಂದ್ರೆ ಹತ್ತು ಹತ್ತು ಹೇಳ್ಯಾವ. ಹ್ಞೂ, ಈಗಿನ ಕಲಸು ಸರ್ಗಳು ಅಂಥವ್ರು ಅದಾರ, ಮತ್ತೇನೈತಿ ಅವ್ರಿಗೆ ಲೆಕ್ಕಾಚಾರ ಹೋದ್ರೆ ಬಾಕಿದವ್ರಿಗೆ. ಹ್ಞೂ, ತಿಮ್ಮ ಸಾಲಿಗೆ ಹೋಗಿದ್ದ. ಹ್ಞೂ, ಇನ್ಸ್ಪೆಕ್ಷನ್ಗೆ ಸರ್ ಬಂದಿದ್ರತ್ತ. ಏ ಐದೈದ್ಲೆ ಎಷ್ಟು ಹೊತ್ತು ಕೇಳಿದ್ರು ಅವ್ರು ಸರ್ ಸಾಹೇಬ್ರು. ಐದೈದ್ಲೆ ಐವತ್ತು ರೀ ಅಂದವ. ಮಾಸ್ತರಿಗೆ ಬೈಯಾಕತ್ತಿದ್ರು ಅವ್ರು, ಇದನ್ನ ಕಲಿಸಿ ನೀನು. ಅವಾಗ ಮಾಸ್ತರ್ ಅಂದತ್ತ, ಸರ್ ಈ ಒಂದನೇ ಕ್ಲಾಸ್ ಹಿಡ್ದ ಇಲ್ಲಿಗೆ ಬಂದ ನಾನೇ ಕಲಿಸ್ಕೊತ ಬಂದೀನಿ ಇವನಿಗೆ. ಅವಾಗ ಐದೈದ್ಲೆ ಐದ್ನೂರು ಹೇಳ್ತಿದ್ದ, ತಿದ್ದಿ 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 ಒಂದು ಪೂಜೆ ಕಡಿಮೆ ಮಾಡಿ ಅವನ್ನ ಐದೈದ್ಲೆ ಐವತ್ತಕ್ಕೆ ತಂದು ನಿಂದಿರ್ಸಿನಿ, ಮುಂದಿನ ವರ್ಷ ಬರ್ರಿ ಇಪ್ಪತ್ತೈದಕ್ಕೆ ನಿಂದ್ರಿಸ್ತಾನ ಅಂದತ್ತವ. ಹಾಂ, ಒಂದು ತಲೆ ಎರಡು ಕೈ ಆದ್ರೆ ಹತ್ತು ತಲೆಗೆ ಎಟ್ಟು ಹತ್ತು ಕೇಳಿದ್ರೆ ಎಷ್ಟೋ ಹೇಳೋರು ಅದಾರ. ರಾವಣಗೆ ಎಟ್ಟಿದ್ದು ಕೈಯ ಇಪ್ಪತ್ತು ಕೈಯ, ತಲೆ ಎಟ್ಟಿದ್ದು ನಮ್ಮ ಎಷ್ಟು ತಲೆ ಅದಾವು? ಹತ್ತ. ಒಂದ ತಲೆ ಕರೆ ಹತ್ತು ವಿಚಾರ ಮಾಡ್ತದ ನಮ್ಮ ತಲೆ ಸುಮಾರು. ರಾವಣಕಿಂತ ಬಲೆ ಬೆರಕಿದೀವಿ ನಾವು, ನಮ್ಮ ತಲೆ ಒಂದಾಯ್ತು ಕರೆ ಹತ್ತು ವಿಚಾರಗಳದಾವು. ಹ್ಮ್ ತಲಿ ಕಟ್ ಮಾಡಿ ಕೈ ಕಟ್ ಮಾಡಿ ಏನ್ ಮಾಡಿದ ಅಂದ್ರ ತಲೆಯನ್ನ ಬುರುಡೆ ಮಾಡಿದ, ಕೈಯ ದಂಡಗಿ ಮಾಡಿದ, ನರ ಹರದ ಅದಕ್ಕೆ ತಂತಿ ಮಾಡಿ ಸಾಮಗಾನದೊಳಗ ಹಾಡಾಕತ್ತಿದತ್ರಿ. ತಂಬೂರಿ ಮಾಡಿ ಬೆಳ್ಳ ಕಟ್ ಮಾಡಿ ಹಿಂಗೆ ಹಿಂಗೆ ಮಾಡ್ತಾರ ಗೊತ್ತತ್ತಿಲ್ರಿ. ಬೆಳ್ಳ ಕಟ್ ಮಾಡಿ ಹಾಡಿ ಸಾಮಗಾನವನ್ನ ಹಾಡಿ ಪರಮಾತ್ಮನನ್ನು ಒಲಿಸ್ಕೊಂಡತ್ತವ. ಯಾರ್ರೀ? ರಾವಣ. ಏನಾತು? ರಾವಣಂಗೆ ಅರೆ ಆಯುಷ್ಯವಾಯಿತು. ಆದ್ರೂ ಏನಾತು?
ಅವ ಪದಾರ್ಥಗಳ ಪ್ರಿಯನಲ್ಲ, ಭಕ್ತಿ ಪ್ರಿಯ ಅದಾನ, ಪ್ರೇಮ ಪ್ರಿಯ ಅದಾನವ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅವಾಗ ಕೃಷ್ಣ ಹೇಳ್ತಾನ, ಕತಿಗೆ ಬರ್ರಿ ಹಿಂದ, ನೀನ ಬೇಕಾದಷ್ಟು ಭಕ್ಷ್ಯ ಭೋಜ್ಯಗಳನ್ನ ಬೆರೆಸಿ ಬ ಮಾಡಿ ಇದ್ರೊಳಗ ಏನದ ಅಂತಂದ್ರ ತಾಮಸ ರಾಜಸತನ ಕೂಡ್ಯದ ಇದ್ರೊಳಗ. ಇದು ಊಟ ಹೆಂಗದ ಅಂತಂದ್ರ ಮತ್ತೊಬ್ಬರ ಮತ್ತೊಬ್ಬರ ಅನ್ನ ಕಸ್ಕೊಂಡು ಮಾಡಿದ್ದೈತಿ, ಮತ್ತೊಬ್ಬರ ಹೊಟ್ಟಿ ತುಂಬು ಅನ್ನ ನೀನು ಇಟ್ಟೆಲ್ಲ ಮಾಡಿ ಇದ್ರೊಳಗ ಅಹಂಕಾರ ಕೂಡ್ಯದ, ನಿನ್ನ ಅನ್ನ ಬ್ಯಾಡ ಅಂತೇಳಿ ಎಲ್ಲಿ ಹೋದ ಅಂತಂದ್ರ ಕೃಷ್ಣ ಅತ್ಯಂತ ಕಡುಬಡವನಾಗಿರ್ತಕ್ಕಂತಹ ವಿದೂರನ ಮನೆಗೆ ಹೋದ. ವಿದುರನ ಹೆಂಡತಿ ಹೆಸರು ಸುಲಭ. ಆಕಿ ಏನ್ ಮಾಡಾಕತ್ತಿದ್ಲ ಅಂದ್ರ ಸ್ನಾನ ಮಾಡಾಕತ್ತಿದ್ಲತ್ತ. ಎಂತ ಭಕ್ತಿ ನೋಡ್ರಿ, ಮೈ ಮರೆತ ಕೃಷ್ಣ ಧ್ಯಾನದೊಳಗ ಸ್ನಾನ ಮಾಡುವಾಗ ವಿದೂರ ಅಂತ ಹೋದಾಗ ಆ ಹೆಣ್ಮಗಳು ಓಡ್ಕೋತ ಬಂದ್ಲ ಕೃಷ್ಣನ ಮಧುರ ಧ್ವನಿಯನ್ನ ಕೇಳಿ ಬಂದ. ಆಕಿ ಬಂದು ಕೂತ್ಲು, ನನಗೆ ಹಸಿವೆ ಆಗ್ಯದ ಅಂದ್ರ ಮನ್ಯಾಗ ಬಾಳೆಹಣ್ಣು ಇದ್ದವ್ರು ಇಟಿ ಇಟಿ ಇಟ್ಟು ಇಲ್ಲಿ ಅದಾವ ನೋಡ್ರಿ, ಇಂಥವು ಬಾಳೆಹಣ್ಣು ಅಲ್ಲ, ಒಂದ್ರ ಮೂರು ಬಾಳೆಹಣ್ಣು ಅಕ್ಕವು ನಮ್ಮ ಕಡೆದ್ದು. ಇವೆಲ್ಲ ಏನು ನೋಡ್ರಿ ಔಷಧ ಹಾಕಿ ಮಾಡೋದು, ಇಟ್ಟಿಟ್ಟೆ ಇರ್ತಾವ್ರು ಬಾಳೆಹಣ್ಣ, ಜವಾರಿ ಬಾಳೆಹಣ್ಣು ಕಿಟಿಟ್ಟ ಇರ್ತಾವ. ಹಾಂ, ಬಾಳೆಹಣ್ಣು ಒಂದು ಬುಟ್ಟಿ ಬಾಳೆಹಣ್ಣು ತಂದ್ಲು. ಅಕ್ಕಿ ಏನ್ ಮಾಡಿದ್ಲ ಅಂದ್ರ ಕೃಷ್ಣನನ್ನ ನೋಡಿದ ಖುಷಿಯೊಳಗ, ಕೃಷ್ಣನನ್ನ ನೋಡಿರುವಂತ ಆನಂದದೊಳಗ ಭಕ್ತಿಯ ಆವೇಶ ಹೆಚ್ಚಾಗಿ ಸುಲೂದು ಸುಲೂದು ಕೃಷ್ಣಗ್ ಏನ್ ಕೊಡಾಕತ್ತಿದ್ಲ ಅಂದ್ರ ಸಿಪ್ಪಿ ಕೊಡಾಕತ್ತಿದ್ಲ. ಸಿಪ್ಪಿ ತಿನ್ನಾಗ ಆಕಿ ಏನ್ ಮಾಡಿದ್ರಿ, ಹಣ್ಣು ಕೆಳಗ್ ಒಗ್ಯಾಕತ್ತಿದ್ಲು ಸಿಪ್ಪಿ. ಕೃಷ್ಣನು ಹಂಗ ತಿಂದ. ವಿದುರು ಬಂದ ನೋಡ್ತಾನ, ಸುಲಭ ನೀ ಏನ್ ಮಾಡಾಕತ್ತಿ, ಏನ್ ತಿನ್ಸಾಕತ್ತಿ ನೋಡ ಅಂದ ಕೂಡಲೇನ ಪ್ರಜ್ಞೆ ಬತ್ತವಾಗ. ಓಡ್ಕೊತ ಹೋಗಿ ಬಟ್ಟೆ ಉಟ್ಕೊಂಡು ಬಂದ. ಅವಾಗ ಸಿಪ್ಪಿ ಸುಲದ ಕೆಳಗೆ ಹೋಗೋದ ಹಣ್ಣು ಕೊಡಾಕತ್ತಿದ್ಲತ್ತ ಕೃಷ್ಣಗ. ಅವಾಗ ಅಂದತ್ತ, ಅವಾಗೇನು ಸಿಪ್ಪಿ ಕೊಟ್ಟೆಲ್ಲ ಆ ಸಿಪ್ಪಿ ಒಳಗಿನ ಆನಂದ ಈಗ ಇಲ್ಲ ಅಂದತ್ತ. ಅಂದ್ರೆ ಏನು ಕೊಡ್ಬೇಡಪ್ಪ. ಹೇಮರೆಡ್ಡಿ ಮಲ್ಲಮ್ಮೇನ್ ಪಂಚ ಪಕ್ವಾನ್ ಮಾಡಿ ಕೊಟ್ಲ ಅವನಿಗೆ, ಏನು ಕೊಟ್ಲ? ಆಕಿಗೆ ಊಟ ಇದ್ದಿದ್ದಿಲ್ಲ ನ್ಯಾಟ್ಗ. ಕಟಕ್ ರನ್ ರೊಟ್ಟಿ ಇದ್ದು ಅತ್ತಕಿ, ಕಟಕ್ ರೊಟ್ಟಿ ಕೊಡ್ತಿದ್ರ, ಚಲೋ ರೊಟ್ಟಿ ಕೊಡ್ತಿದ್ದಿಲ್ಲತ್ತ. ಒಂದಿಟ್ಟು ಒಣ ಖಾರ ಪುಡಿ ಹಾಕಿ ಹಿಂಗೆ ಎದ್ ನಿಂತು ಒಗಿತಿದ್ರತ್ತ ಮ್ಯಾಲ ನೆಗ್ಯಾನಿಗಳು ನಾದ್ನಿ ದೇವ್ರು. ಅವನು ತಗೊಂಡ ಕಟಿ ರೊಟ್ಟಿ ಹಿಡ್ಕೊಂಡ್ ಬರ್ತಿದ್ಲು, ಹಾಳ್ಸಿದ ಅಂಬ್ಲಿ ತರ್ದ್ ಕೊಡ್ತಿದ್ರತ್ತ ಒಂದು ಕ್ಯಾನ್ಯಾಗ ಹಿಡ್ಕೊಂಡ್ ಬರ್ತಿದ್ಲ ಆಕೆ. ಏನ್ರಿ ಆಕಿ ಕೈಯಾನ ಹಳಸಿದ ಅಂಬ್ಲಿ ಕಟಕ್ ರೊಟ್ಟಿ ಖಾರ ಪುಡಿ ಆಸೆಕಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಓಡ್ಯಾಡಿ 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 ಉಡಾಳ ದನಗಳಿದ್ದು ರೀ, ಗುಡ್ಡು ತುಂಬ ಓಡ್ಯಾಡಿ ದನ ಕಾಯ್ತಿದ್ದತ್ತವ. ಏನ್ರಿ ದನ ಕಾಯ್ತಿದ್ದ. ಆಕಿ ಕೊಟ್ಟಂತ ಹಳಸಿದ ಅಂಬಲಿ ಕಟಕ್ ರೊಟ್ಟಿ ಖಾರ ಪುಡಿ ತಿಂದ ಧನ್ಯೋಸ್ಮಿ ಅಂತಿದ್ದ. ಇಂಥ ಒಂದ ಪ್ರೀತಿಯ ಭೋಜನ, ಭಕ್ತಿಯ ಭೋಜನ ಎಲ್ಲಿ ಸಿಗಂಗಿಲ್ಲ ಅಂತಿದ್ದ. ಹೆಂಗಿರ್ಬೇಕ್ರಿ ಭಕ್ತಿ ಪ್ರಿಯ ಪರಮಾತ್ಮ ಏನದಾನ? ಭಕ್ತಿ ಪ್ರಿಯ ಅದಾನ. ನೀ ಏನ ಕೊಟ್ರು ಅವ ಒಲಿಯಂಗಿಲ್ಲ. ಹ ನೀವರ ಅನ್ಬೋದು, ನಾವು ಉದಿನ ಕಡ್ಡಿ, ಏ ಎಲ್ಲಿ ಉದಿನ ಕಡ್ಡಿ ಉದಿನ ಕಡ್ಡಿ ಹಚ್ತಾರ ನೋಡ್ಬೇಕ್ರಿ ಒಬ್ಬೊಬ್ರು. ನಮ್ಮ ಮಠಕ್ಕೆ ಉದಿನ ಕಡ್ಡಿ ಬರ್ತಾವ, ಇಟ್ಟಿಟ್ಟು ಬಂದಿರ್ತಾವ. ಏನ್ರಿ ದಿನ ಹನ್ನೊಂದು ಮುಂಜಾನೆ ಹಚ್ತೀನಿ, ಹನ್ನೊಂದು ಸಾಯಂಕಾಲ ಉದಿನ ಕಡ್ಡಿ ಹಚ್ತೀನಿ ನಾನು. ನಾನು ದೇವ್ರ ಸಿದ್ಧಾರೂಢಗ ಒಂದರ ಘಮ ಘಮ ವಾಸನೆ ರೀ ಅದ್ರಾಗ. ನೀ ಎಲ್ಲ ನಿಮ್ಮಂಥವ್ರು ತಂದಿಟ್ಟು ಆ ಉದಿನ ಕಡ್ಡಿ ಹಚ್ಚಿದ್ರ ಸತ್ತ ಹೆಣಕ್ ಸದಾ ನೆಗಡಿ ಬಂದಿರ್ಬೇಕು, ಹೆಣಕ್ ನೆಗಡಿ ಬಂದಿರ್ಬೇಕ್ರಿ. ಅಂಥ ಉದಿನ ಕಡ್ಡಿ ಅಂಥ ವಾಸನೆ ರೀ ಅವು. ಆ ಹತ್ತಿ ಕಟ್ಟಿಗೆ ಅಂತ ಉದಿನ ಕಡ್ಡಿ, ಉಳ್ಳಾಗಡ್ಡಿ ಅಟ್ಟ ತೆಂಗಿನಕಾಯಿ ಯಾಕ್ರಿ, ಇಲಿ ಕಿವಿ ಅಂತವು ಎರಡು ಕರ್ಚಿಕಾಯಿ ಕಡುಬ, ರೇಷನ್ ಅಕ್ಕಿ ಅನ್ನ ತಂದು ಯಪ್ಪ ದೇವ್ರ ಈ ವರ್ಷ ಹತ್ತಿ ಒಂದು ನೂರು ಕ್ವಿಂಟಲ್ ಆಗಂಗೆ ಮಾಡಮೂ ಬಾರವ ಅತ್ತನವ. ಹಾ ಇಲಿ ಕಿವಿ ಮಗ್ಲಿಟ್ರೆ ಇಲಿ ಕಿವಿ ದೊಡ್ಡದಾಕತಿ, ಕಿಟ್ಟಿಟ್ಟೆ ಎರಡು ಕರ್ಚಿಕಾಯಿ. ಆ ಪೂಜಾರಿಗೆ ಒಂದು ತುತ್ತರ ಆಗ್ಬೇಕಿಲ್ರಿ ಅನ್ನ. ಅದ್ರಾಗ ಅದನ್ನು ರೇಷನ್ ಅಕ್ಕಿ ಅನ್ನಾರ ಒಂದು ಇಟ್ಟು ಇಟ್ಕೊಂಡ್ ಬರ್ತಾರ ಇಲ್ಲ, ಕಿಟ್ಟೇ ಕಿಟ್ಟ ಹಚ್ಕೊಂಡ್ ಬಂದೆ ತುಜ ಕಡೆ ಆಜ್ ಮಾಜ ಆದ್ ಮಜ ಕಡೆ ಬಾತ್ ನಾಡಿ ಯಪ್ಪ ದೇವ್ರ ಅಂತ. ಮತ್ತೆ ತೆಂಗಿನಕಾಯಿ ಮನ್ಯಾಗ ಉಡಿ ತೆಂಗಿನಕಾಯಿ ಹಿಡ್ದು ಅದಿರ್ತೈತಿ ದೇವ್ರಿಗೆ ಇಟ್ಟೇ ರೀ. ಸಂತ್ಯಾಗ ಅಡ್ಡಾಡಿ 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 ಆಕ್ರಿ ಥರ್ಡ್ ಕ್ಲಾಸ್ ತೆಂಗಿನಕಾಯಿ ತಂದು ಅದ್ರ ಜುಟ್ಟದ ಕಡೆ ಹೆಚ್ಚ ಕಡಿಮೆ ಬಂದು ಪೂಜಾರಿ ಕಡೆ ಅದೇ ಕಿಟ್ಟ ತೆಂಗಿನಕಾಯಿ ಪೂಜಾರಿ ಕಡೆ ಹೋಗು ಹೊಳಕೆ ಹೆಚ್ಚು ಬಾಯಾಗ ಮಣ್ಣು ಹಾಕ್ಲಿವ ಪೂಜಾರಿ ಕಮ್ಮನ್ ತೆಂಗಿನಕಾಯಿ ಅತ್ತಾಗ ಹೆಚ್ಚು ಇಟ್ಟ ಉಳಿತೆ ಯಾಕ ಜುಟ್ಟು ತೆಂಗಿನಕಾಯಿ ನೋಡ್ರಿ. ಎಣ್ಣೆ ತಂದಿರ್ತಾರ್ರಿ ಅವ್ರು. ಎಣ್ಣೆ ತಂದ್ರ ಎರಡು ಬತ್ತಿ ಇರ್ತಾವ್ರಿ. ನಾವು ಎಕ್ಸ್ಪೀರಿಯನ್ಸ್ ನಂದು. ಆ ಬತ್ತಿ ಏನ್ ನಾವೇನು ಉರಿಯಂಗನು ಇಲ್ಲ, ಮುಂದೊಂದು ದೀಪಕ್ಕೂ ಆಗಂಗಿಲ್ಲ ಅದು ಎಣ್ಣೆ ಕಿಟ್ಟೆ. ನಾವು ಬಿಡಂಗಿಲ್ಲ, ಹಿಂಗ್ ಗಿರ್ಕೊಂಡ್ ಗಿರ್ಕೊಂಡ್ ಹಾಕೇ ಬಿಡ್ತೀವಿ ನಾವು, ಬಿಡಲ್ಲ ಅದನ್ನ. ಹಾ ಬತ್ತಿ ಹಿಂಡ್ಕೊಂಡ್ ಬಿಡ್ತೀವಿ ನಾವು, ಒಂದ್ ಐದು ನಿಮಿಷ ಉರಿಯಂಗಿಲ್ಲ ಹಂಗ ತಂದಿರ್ತಾರ. ಯಾವ ಎಲ್ಲಿ ಒಲಿಬೇಕ ಯಾವ ನಿನಗ ಚೂಟುಗೈ ಚೆನ್ನವ್ ನಂಗ ಮಾಡಿದ್ರ. ಹಾ ಅದೇ ಮನ್ಯಾಗ ಹೋಳ್ಗಿ ಹಿಂತಿಂತ ಹೋಳ್ಗಿ ಮಾಡಿ ಜಗಲಿ ಮೇಲೆ ನೈವೇದ್ಯ ಹಿಡಿತಾವ. ಯಾಕ ನಾವು ನಿಮ್ಮ ಹೋಳ್ಗಿ ತಿನ್ನಕ್ಕೆ ಯೋಗ್ಯಿಲ್ಲನ? ಕಿಟ್ಟಿಟ್ಟ ಇಲಿ ಕಿವಿ ಅಂತ ತಂದ ಹೋಗವಾತ ನಾವು. ಹೂವಿಲ್ಲ ಕಾಯಿಲ್ಲ ಬಂದಿ ನಿನ್ನ ಗಡಿ ಗುಡಿಗಿ ಅಂದ್ರೆ ವರ ಇಲ್ಲ ಶಾಪ್ ಇಲ್ಲ, ಹೋಗ್ ನಿನ್ನ ಮನಿಗತ್ತ ನಾವು. ನೀ ಹೆಂಗ್ ಬಂದಿ ಹಂಗ, ನೀ ಹೆಂಗದಿ ಹಂಗ.
ಆ ನೀ ಹೆಂಗದಿ ಹಂಗ ನಂದೈತೆ ತಿಳಿ, ನೀ ಹೆಂಗದಿ ಹಂಗ ಅದ ನೋಡ್ರಿ ದೇವ್ರ. ನಾವ್ ಹೆಂಗದೀವಿ ಹಂಗ ಮಾಡ್ತಾನವ್. ನಾವು ಒಂದ್ ಮಾಡೋದು ಅವಂಗ ಅವ್ ಬಾರವ ಆತನವ್, ಸೀದಾ ಸೀದಾ ಆಗಲ್ಲತ್ತನವ್. ನೀ ಏನ್ ಕೊಟ್ಟಿ ಹೇಳ? ಆ ಇಲಿ ಕಿವಿ ಅಂತ ಎರಡು ಊದಿನ ಕ ಏನ್ರಿ ಹತ್ತಿ ಕಟ್ಟಿಗೆ ಅಂತ ಎರಡು ಊದಿನ ಕಡ್ಡಿ, ಇಲಿ ಕಿವಿ ಅಂತ ಎರಡು ಕಡುಬು ಕೊಟ್ಟ. ಈ ವರ್ಷದ ಹತ್ತಿ ನೂರು ಕ್ವಿಂಟಲ್ ಆಗ್ಲಿ ಅಂದ್ರೆ ಹ್ಞೂ ಬಾ ಆತನು, ಬಾ ನೋಡೋಣ ಅಂತಾನು. ನೀ ಏನ್ ಮಾಡಿ? ನೀನು ಇಲಿ ಕಿವಿ ಅಂತ ಓ ತಿನ್ನ ಎರಡು ಕರ್ಚಿಕಾಯಿ ಮ್ಯಾ ಕಡುಬು ತಿಂದು ನಿನಗೆ ಒಂದು ನೂರು ಕ್ವಿಂಟಲ್ ಹತ್ತಿ ಕೊಡ್ಲೆ? ಹಾ ಶೆಣಕಿದೀವ ಭಾಳ ಅತ್ತ ನಾವು ದೇವ್ರ, ನಿನ್ನಂಥವ್ರು ಭಾಳ ಮಂದಿ ನೋಡಿ ಹೋಗತ್ತ ನಾವು. ಅಯ್ಯ ಇವೆಲ್ಲ ಬೇಡ ಬೇಡ, ನೀವೇನೇ ಕೊಡತ್ತೆ ದೇವ್ರ ನಿನ್ಗೇನೇನು ಕನಸ್ನ್ಯಾಗ ಬಂದೇಳ್ಯಾನ? ಇಲ್ಲ, ನಿನಗೆ ಹೆಚ್ಚಾಗಿ ನೀ ಮಾತಾಡಕತ್ತಿ ಮಾಡಾಕತ್ತಿ. ಅವ ಹೇಳ್ತಾನ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಆ ಭಕ್ತಿ ಇದ್ದವನೇ ಯಾರು ಅಂತಂದ್ರೆ ನಿಜವಾದ ಧನವಂತ. ಅವನೇ ಯಾರು ಅಂತಂದ್ರೆ ನಿಜವಾದ ಧನವಂತ. ಆ ಭಕ್ತಿಗೆ ಒಲಿತಾನ ಪರಮಾತ್ಮ. ಎದಕ್ ಒಲಿತಾನ್ರಿ? ಬೇಡ್ಕೊಂಡ್ ಅದನ್ನ ಮಾಡಿ ಇದನ್ನ ಮಾಡಿದ್ರ ಒಲಿತಾನ ಇಲ್ಲ. ನಿಜಗೊಂಡ್ರೆ ಹೇಳ್ತಾರ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ. ಭಕ್ತಿ ಇರ್ಬೇಕು, ಜೊತೆಗೆ ಏನಿರ್ಬೇಕ್ರಿ? ಭಾವನೆ ಇರ್ಬೇಕು. ಭಾವ ಇಲ್ಲದ ಭಕ್ತಿ ಎಂದೂ ಹೊಂದಾಣಿಕೆ ಆಗಂಗಿಲ್ಲ. ಒಂದ ಕೈಲೇ ಚಪ್ಪಾಳಿ ಬಿಡ್ರಿ ನೋಡುನು, ಒಂದ ಕೈಲೇ ಚಪ್ಪಾಳಿ ಆಕತ್ತೇನ? ಆಗಂಗಿಲ್ಲ. ಹಂಗ ಭಕ್ತಿ ಭಾವನೆಗಳು ಎರಡೂ ಏನಾಗಬೇಕು ಅಂತ ಕೇಳಿದ್ರ ಹೊಂದಾಣಿಕೆ ಅದು ಅಂತಂದ್ರ ಚಪ್ಪಾಳಿ ಹೊಡೆದಂಗ ಭಕ್ತಿ ಭಾವನೆಗಳು ಆ ಪರಮಾತ್ಮನನ್ನ ನ ನ- ಒಲುಮೆಗೆ, ನಮ್ಮ ಪರಮಾತ್ಮನನ್ನ ನಮ್ಮ ನಮ್ಮ ಪ್ರೀತಿಗಾಗಿ, ನಮ್ಮ ಮ್ಯಾಲಿನ ಕರುಣಾಕ್ಕಾಗಿ ಓಡಿ ಬರಂಗ ಮಾಡತ್ತದ.